ಸಾಣೂರಿನಲ್ಲಿ ಬೆಳಗಿನ ಜಾವ ಬೆಳಗಾವಿ ಕಡೆಯಿಂದ ಧರ್ಮಸ್ಥಳಕ್ಕೆ ಹೋಗುವ ಚಿಕ್ಕೋಡಿ ವಿಭಾಗದ ಸರ್ಕಾರಿ ಬಸ್ಸು ಸಾಣೂರು ರಾಮ ಮಂದಿರದ ಬಳಿ ನಿಲ್ಲಿಸಿದ್ದ ಟಿಪ್ಪರ್ ಲಾರಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಿದೆ. ಇದರ ಪರಿಣಾಮ ಬಸ್ಸಿನ ಮುಂಭಾಗ ಪೂರ್ತಿಯಾಗಿ ಜಖಂಗೊಂಡಿದ್ದು ಬಸ್ಸಿನಲ್ಲಿದ್ದ ಸುಮಾರು ಹದಿಮೂರು ಮಂದಿ ಪ್ರಯಾಣಿಕರಿಗೆ ಗಾಯಗಳಾಗಿವೆ. ಅವರನ್ನ ಕಾರ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಬಸ್ಸು ಡಿಕ್ಕಿಯಾದ ರಭಸಕ್ಕೆ ರಸ್ತೆ ಬದಿಯಲ್ಲಿ ನಿಂತ ಟಿಪ್ಪರ್ ಲಾರಿ ಫುಟ್ಪಾತ್ ಮೇಲೇರಿದೆ. ಹಲವಾರು ವರ್ಷಗಳಿಂದ ಸಾಣೂರಿನಿಂದ ಮಂಗಳೂರಿನವರೆಗೆ ಅವೈಜ್ಞಾನಿಕ ರೀತಿಯಲ್ಲಿ ನಡೆಯುತ್ತಿರುವ ರಸ್ತೆ ಕಾಮಗಾರಿಯಿಂದ ವಾಹನಗಳು ಅಡ್ಡಾದಿಡ್ಡಿ ಚಲಿಸುವುದರ ಪರಿಣಾಮವಾಗಿ ಚಾಲಕರ ನಿಯಂತ್ರಣ ತಪ್ಪಿ ಬಸ್ಸಿನ ಅಪಘಾತ ಆಗಿದೆ ಎಂದು ಚಾಲಕರು ಮಾಧ್ಯಮದಲ್ಲಿ ಹೇಳಿದ್ದಾರೆ.
ನನ್ಗೆ ಓವರ್ಟೇಕ್ ಮಾಡಕ್ಕೆ ಬಂದ. ಈಗ ನಾ ಸ್ಲೋ ಮಾಡಿದರೆ ಅವ ನನ್ಗೆ ಹೊಡಿತಾನೆ. ಆ ಕಡೆ ರೈಟ್ ಸೈಡ್ ತೊಗೊಂಡ್ರೆ ಹೊಡಿತಾನೆ. ಅದು ಈ ಕಡೆ ಲೆಫ್ಟ್ ಸೈಡ್ ಇಟ್ಟಿದ್ದೆ ನಾ ಗಾಡಿ. ಅವ ಪಾಸ್ ಆದ, ಇವು ಬ್ರೇಕ್ ಹತ್ತಲಿಲ್ಲ ಅಂತ. ಬ್ರೇಕ್ ಹತ್ತಲಾರ್ದ ಹೋಗಿ ಗಾಡಿ ಟಿಪ್ಪರ್ದವ. ಅವ ನನ್ಗೆ, ನಾ ಈ ಕಡೆ ರೈಟ್ ಸೈಡ್ ತೊಗೊಂಡ್ರೆ ನನ್ಗೆ ಹೊಡಿತಿದ್ದ ಅವ ಪ್ರೈವೇಟ್ ಗಾಡಿ ಅವ. ಪೂರ್ತಿ ಹಿಂದೆ ಎಲ್ಲ ಡ್ಯಾಮೇಜ್.